ಆಕರ್ಷಕ ರುಚಿಕರ Litti chokha. poornashri srushtiಗೆ ಸ್ವಾಗತ. ಈ ಥರ ಬದನೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಇದಕ್ಕಿಂತ ಚಿಕ್ಕದ್ರಲ್ಲೂ ಮಾಡ್ಬೋದು, ಆದರೆ ಇದರಲ್ಲೇ ಚೆನ್ನಾಗಿ ಬರುವಂಥದ್ದು. ಇದನ್ನು ಇವಾಗ ನಾಲ್ಕು ಭಾಗ ಸ್ವಲ್ಪ ಸೀಳ್ಕೊಂಡಂಗೆ ಮಾಡಿ ಸುಡ್ತೀನಿ ಒಲೆ ಮೇಲೆ. ಈಗ ಮಾಡೋದ್ರಿಂದ ನಾವು ಒಂದ್ಸಲ ಚೆಕ್ ಮಾಡ್ಕೊಂಡಂಗೂ ಆಗುತ್ತೆ. ಈಗ ಇದಕ್ಕೆ ಎಣ್ಣೆ ಹಚ್ಚಿದ್ದೀನಿ, ಆ ಮೆಶ್ ಥರದ್ದು ಇಟ್ಟಿದ್ದೀನಿ. ಇನ್ನೂ ದೊಡ್ಡ ಮೆಶ್ ಇರುತ್ತೆ, ಅದಿಟ್ಟರೆ ಇನ್ನೂ ಅಗ್ಲಕ್ಕೆ ಒಟ್ಟಿಗೆ ಸುಡಬಹುದು. ಇದನ್ನು ತಿರುಗಿಸಿ ತಿರುಗಿಸಿ ಸಣ್ಣ ಉರಿನಲ್ಲಿ ಸುಡಬೇಕಾಗತ್ತೆ. ಹೀಗೆ ಆಲೂಗಡ್ಡೆಗೂ ಕೂಡ ಎಣ್ಣೆ ಹಚ್ಕೊಂಡಿದ್ದೀನಿ, ಅದನ್ನು ಕೂಡ ಪಕ್ಕದಲ್ಲಿ ಇಟ್ಕೊಂಡಾದರೆ ಅಥವಾ ಇದಾದಮೇಲೆ ಸುಡ್ತೀನಿ. ಇದನ್ನು ಕೂಡ ಸ್ವಲ್ಪ ಸೀಳ್ಕೊಂಡಿದ್ದೀನಿ. ಈಗ ನೋಡಿ ಬದನೆಕಾಯಿ ಸುಟ್ಟಿದ್ದಾಗಿದೆ. ನೋಡಿ ಎಲ್ಲ ಕಡೆ ಈ ಥರ ಮೆತ್ತಗಾಗಿರಬೇಕು. ಸಣ್ಣ ಊರಿನಲ್ಲಿ ಒಳಗಡೆವರೆಗೂ ಹೋಗಿ ಬೇಯುತ್ತೆ. ಇದ್ರ ಮೇಲಿಂದು ಸಿಪ್ಪೆ ಇವಾಗ ನಾವು ತಕ್ಕೊಳ್ಬೇಕು. ಈಗ ಸುಲ್ದಂಗೆ ಮಾಡಿದ್ರೆ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಸುಲಭವಾಗಿ ತಕ್ಕೋಬಹುದು. ಹೀಗೆ ಎಲ್ಲ ಕಡೆಯೂ ಸೊಪ್ಪು ಸಿಪ್ಪೆನ ಬಿಡಿಸ್ಕೋಬೇಕಾಗತ್ತೆ ನಾವು. ಈ ಥರ ಸುಲ್ಕೋಬಹುದು. ಇದೆಲ್ಲ ಸಿಪ್ಪೆ ತೆಗೆದಾಯಿತು. ಈಗ ಆಲೂಗಡ್ಡೆನೂ ಇದೇ ರೀತಿ ನೋಡಿ, ಹೀಗಂದರೆ ಮೆತ್ತಗೆ ಒಳಗಡೆ ಹೋಗಬೇಕು, ಆವಾಗ ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ಅದು ಬೇಯದೇ ಇದ್ದರೆ ಚೆನ್ನಾಗಿರಲ್ಲ, ಹಸಿ ಹಸಿ ಇದ್ದರೆ. ಯಾಕೆಂದರೆ ನಾವು ಇದನ್ನು ಮತ್ತೆ ಒಗ್ಗರಣೆಗೆ ಹಾಕಿ ಹುರಿಯೋದಿಲ್ಲ. ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕೈಯಲ್ಲಿ ಸ್ವಲ್ಪ ಉಜ್ಕೊಂಡಿರೋಂಥ ಓಂ ಕಾಳು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉಪ್ಪು ಹಾಕ್ಕೊಳ್ತೀನಿ. ಜೊತೆಗೆ ತುಪ್ಪ, ಇದಕ್ಕೆ ಚೆನ್ನಾಗಿ ಗಟ್ಟಿ ತುಪ್ಪ ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಇದನ್ನು ನೀರಾಗಿದ್ದರೆ ಮೂರು ನಾಲ್ಕು ಚಮಚ ಆಗುತ್ತೆ, ಅದನ್ನು ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಇದನ್ನು ಮೊದಲು ಚೆನ್ನಾಗಿ ಒಣದಾಗಿ ಕಲಿಸ್ಕೊಂಡು ಆಮೇಲೆ ನೀರು ಹಾಕಿ ಕಲಿಸ್ಕೋಬೇಕು, ಚಪಾತಿ ಹಿಟ್ಟು ಥರ ಸ್ವಲ್ಪ ಗಟ್ಟಿಯಾಗಿ. ಇದು ಚೆನ್ನ ಸತ್ತು ಅಂತಂದರೆ ಕಡಲೆಕಾಳಿಂದು ಹುರಿಹಿಟ್ಟು ಅಂತ ಅಂದ್ಕೊಳ್ಳಿ, ಇದು ಸಿಗುತ್ತೆ. ಇದೇ ರೀತಿ ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯನ್ನು ಕೂಡ ಸುಟ್ಕೊಳ್ತಾ ಇದ್ದೀನಿ. ಹಿಟ್ಟಿಗೆ ಸಾಂಪ್ರದಾಯಿಕವಾಗಿ ಇಷ್ಟೇ ಹಾಕೋದು, ಆದರೆ ಈಗ ಬೇಕಿಂಗ್ ಪೌಡ್ರು ಕೆಲವರು ಹಾಕ್ತಾರೆ, ಅದರಿಂದ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ಸತ್ತು ಅಂತ ಹೇಳಿದ್ನಲ್ಲ, ಕಡಲೆಕಾಳಿನ ಹುರಿಹಿಟ್ಟು, ಅದನ್ನು ಸುಮಾರು ಎರಡು ಬಟ್ಲಿಗೆ ಹತ್ರ ಹತ್ರ ಹಾಕ್ಕೊಂಡಿದ್ದೀನಿ. ಮೇಲೆ ಓಂ ಕಾಳು ಕೈಯಲ್ಲಿ ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ತೀನಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ಈರುಳ್ಳಿ ಬೇಕಿದ್ದರೆ ಹಾಕ್ಕೋಬೋದು, ಇಲ್ದಿರೆ ಬಿಡ್ಬೋದು. ನಾನು ಈರುಳ್ಳಿ ಬದಲು ಇವತ್ತು ನನ್ನ ಚಾಯ್ಸ್ ಓನಾಗಿ ಮಾಡ್ತಾಯಿರೋದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಮತ್ತು ಎಣ್ಣೆ ಹಸ್ ಎಣ್ಣೆ ಹಾಕ್ತಾಯಿದ್ದೀನಿ.
ಎಣ್ಣೆನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ಒಟ್ಟಿನಲ್ಲಿ ಇದೆಲ್ಲ ಕಲಸಿದ ಮೇಲೆ ಮುದ್ದೆ ಥರ ಆಗಬೇಕು, ಹಿಟ್ಟು ಕೈಯಲ್ಲಿ ಹಿಡಿ ಬರಬೇಕು ಆ ಥರ. ಜೊತೆಗೆ ಇದಕ್ಕೆ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಇದೆಯಲ್ಲ, ಇದನ್ನು ಮ್ಯಾಶ್ ಮಾಡಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಲ್ಲ ಪೇಸ್ಟ್ ಮಾಡ್ಕೊಂಡಿರೋ ಉಪ್ಪಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿ ರಸನೇ ಜಾಸ್ತಿ ಇದ್ದರೆ ಮುದ್ದೆ ಥರ ಅದನ್ನು ಕೂಡ ಹಾಕ್ಕೋಬಹುದು, ಇದನ್ನು ಪೇಸ್ಟ್ ಮಾಡಲೇಬೇಕಂತೇನಿಲ್ಲ. ಮತ್ತು ದಂಡಿಯಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದಕ್ಕಿನ್ನೇನು ನೀರು ಹಾಕೋ ಹಾಗಿಲ್ಲ, ಹೀಗೆ ಚೆನ್ನಾಗಿ ಕಲಿಸ್ಬೇಕು. ಜೀರಿಗೆ ಮತ್ತು ಶುಂಠಿ ತುರಿ ಅಥವಾ ಪೇಸ್ಟ್ ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೋಬಹುದು. ಆಮೇಲೆ ನಿಂಬೆ ರಸನೂ ಸ್ವಲ್ಪ ಹಾಕ್ಕೋಬೇಕು. ನೀವು ಮಾವಿಂದು ಉಪ್ಪಿನಕಾಯಿ ಹಾಕ್ಕೊಂಡಿರ್ತೀರ, ಅದ್ರದ್ದು ಹುಳಿ ನೋಡಿಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಇದಕ್ಕೆ ಇನ್ನೂ ಒಂದೆರಡು ಚಮಚ ಎಣ್ಣೆ ಹಿಡಿಸ್ತು. ಇಷ್ಟು ಹಾಕ್ಕೊಂಡ್ಮೇಲೆ ಈಗ ನೋಡಿ ಹೀಗೆ ಉಂಡೆ ಆಗುತ್ತೆ. ಇಷ್ಟಾದರೆ ಸಾಕು. ನೋಡಿ, ಈ ಥರ ಚಪಾತಿ ಉಂಡೆ ತಗೊಂಡು ಕರೆಂಟ್ ಹೋಗಿದೆ, ಸ್ವಲ್ಪ ಬೆಳಕು ಕಮ್ಮಿ ಆಗಬಹುದು. ಈ ಥರ ಮಾಡ್ಕೋಬೇಕು. ಕೈಯಲ್ಲಿ ಸ್ವಲ್ಪ ಹೀಗೆ ಮಾಡಿಕೊಂಡ್ರೆ ಸಾಕು. ಇದು ದೋಸೆ ಹೆಂಚಿಟ್ಟಿದ್ದೀನಿ ಒಲೆ ಮೇಲೆ. ಬಾಣಲಿಲಿ ಕೂಡ ಮಾಡ್ತಾರೆ, ಕೆಂಡದ ಮೇಲೂ ಮಾಡ್ತಾರೆ, ಈ ಥರನೂ ಮಾಡ್ಕೋಬಹುದು. ಇದರೊಳಗಡೆ ಚೆನ್ನಾಗಿ ಹಿಟ್ಟನ್ನು ಒತ್ತಿ ಅಮ್ಕಿ ಟೈಟಾಗಿರೋ ಹಂಗೆ ಇಟ್ಕೋಬೇಕು ನಾವು. ಈ ಥರ ಎಲ್ಲ ಮುಚ್ಕೋಬೇಕು. ಮುಚ್ಕೊಂಡು ಉಂಡೆ ಮಾಡಿ ಈ ಥರ ಇಟ್ಕೋಬೇಕು. ಇವಾಗ ಹೆಂಚು ಕಾದಿದೆ, ಸ್ವಲ್ಪ ಎಣ್ಣೆ ಹಾಕಿ ಇದು ಒಂದೆರಡು ಉಂಡೆನ ಹೀಗೆ ಉಪಯೋಗಿಸ್ತಾ ಇದ್ದೀನಿ. ಇನ್ನೊಂದೆರಡು ಹೀಗೆ ಚಪಾಟಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಹೀಗೂ ಮಾಡ್ಬೋದು, ತೊಂದರೆ ಏನಿಲ್ಲ, ಇದು ಸುಲಭ ಸುಡೋದಕ್ಕೆ. ಆದರೂ ಉಂಡೆ ಆಗಿರೋದನ್ನ ಒಂದ್ಸರಿ ನೋಡಿಬಿಡೋಣ ಅಂತ ಇಟ್ಟಿದ್ದೀನಿ. ಇದಕ್ಕೆ ಒಂದು ತಟ್ಟೆ ಮುಚ್ಚಿಡೋಣ, ಮಧ್ಯೆ ಮಧ್ಯೆ ತಿರುವಾಕೋಣ. ಅಷ್ಟರಲ್ಲಿ ನೋಡಿ ಇದನ್ನೆಲ್ಲ ಇವಾಗ ಟೊಮೆಟೊ ಕೂಡ ಬೇಯಿಸಿಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಅದು ಸುಟ್ಟಿಟ್ಕೊಂಡಿದ್ದೀನಿ, ಇದನ್ನು ಸುಟ್ಟಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಬಿಡಿಸಿ ಮ್ಯಾಶ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನೋಡಿ ಟೊಮೆಟೊಗೂ ಈ ಥರ ಸಿಪ್ಪೆ ತಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಬೀಜ ಎಲ್ಲ ಬಿಡಿಸ್ಬಿಟ್ಟು ಬರೀ ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಈ ಥರ ಚಮಚದಲ್ಲಾದರೂ ಸರಿ ಕೈಯಲ್ಲಾದರೂ ಸರಿ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ ಇದು ಆಗಿದೆ. ಈಗ ಈ ಥರ ಇರುತ್ತೆ ಒಳಗಡೆ. ಈಗ ಮಾಡಿರೋದು ಕರಿ ಈ ಥರ ಇರುತ್ತೆ. ಇದನ್ನು ನೆಂಚ್ಕೊಂಡು ತಿನ್ನೋದು. ಇದು ಇದ್ರ ಹೆಸರು ಲಿಟ್ಟಿ ಚೋಕ ಅಂತ.
ನೋಡಿ, ಇದರ ಹೆಸರು ಲಿಟ್ಟಿ ಚೋಕ ಅಂತ. ಇದಾಗಲೇ ಓಪನ್ ಮಾಡಿ ಓಪನ್ ಮಾಡಿದ್ರೆ ಈ ಥರ ಇರುತ್ತೆ ಇದರೊಳಗಡೆ. ಇದು ತುಪ್ಪದಲ್ಲೇ ಅದ್ಕೊಂಡು ತಿಂತಾರೆ. ಬಿಹಾರದ ಅಡುಗೆ ಇದು. ಇದನ್ನು ಓವನ್ ಥರ ಅಥವಾ ಕೆಂಡದಲ್ಲಿ ಸುಟ್ಟು ಮಾಡ್ತಾರೆ. ನಾನು ಹೆಂಚಿನ ಮೇಲೆ ಸುಟ್ಟಿದ್ದೀನಿ, ಬಾಣಲಿಲಾದರೂ ಸುಡಬಹುದು. ನೋಡಿ, ಈ ಥರ ಧಾರಾಳವಾಗಿ ತುಪ್ಪ ಹಾಕ್ಕೋಬೇಕು. ಇದು ಹೊಸ ರುಚಿ. ನಾವು ಬೇರೆ ದೇಶದ್ದೆಲ್ಲ ತಿಂತಾ ಇರ್ತೀವಿ, ನಮ್ಮ ದೇಶದ್ದೂ ಬೇರೆ ರಾಜ್ಯದ ನೋಡೋಣ ಅಂತ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹೇಗನ್ನಿಸ್ತು ನಿಮಗೆ ಹೇಳಿ. ಪಡ್ಡು ಹೆಂಚಲ್ಲಿ ಸುಡ್ತಾ ಇದ್ದೀನಿ, ಸಣ್ಣ ಉರಿ ಮಾಡಿಕೊಂಡು. ಎಣ್ಣೆ ಚೆನ್ನಾಗಿ ಹಿಡಿಸುತ್ತೆ ಇದಕ್ಕೆ. ಇದು ವಡೆ ಹಿಟ್ಟಿಂದು ಮಾಡ್ಕೊಂಡಿದ್ದೆ, ಅದನ್ನು ಸುಮ್ಮನೆ ನೋಡೋಣ ಅಂತ ಹಾಕಿದ್ದೀನಿ. ಮುಚ್ಚೋಕ್ಕೆ ಅವಕಾಶ ಇದ್ದರೆ ಸ್ವಲ್ಪ ಮುಚ್ಚಬಹುದು. ಈ ಮಾತ್ರ ಸಣ್ಣಗೆ ಇರಲಿ, ಮತ್ತೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೋಬಹುದು. ಇದೇನು ಆಚೆ ಈಚೆ ದೋಸೆ ಹೆಂಚಲ್ಲಿ ಸೋರ್ದಂಗೆ ಆ ಕಡೆ ಈ ಕಡೆ ಸೋರಲ್ಲ, ಇದರೊಳಗೆ ಇರುತ್ತೆ. ಆದ್ದರಿಂದ ನಾವು ಹಾಕಿದ ಎಣ್ಣೆ ಇದರಲ್ಲಿ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇವಾಗ ಇದರ ಆಕರ್ಷಕ ಬಣ್ಣ ನೋಡಿ, ಅದರ ಆಕಾರ ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತಲ್ವ? ಗೊತ್ತಾಗುತ್ತಾ? ಗರಿ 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 ಇದೆ. ಅಂದರೆ ಇನ್ನೂ ಸ್ವಲ್ಪ ಸುಡಬೇಕು. ಇವಾಗ ಇದು ಆಗಿದೆ, ಗೊತ್ತಾಗ್ತಿದೆ ಅಲ್ಲ? ಇದು ಸತ್ತುದು ಮಾಡ್ಕೊಂಡಿದ್ನಲ್ಲ ಒಳಗಡೆ ತುಂಬಕ್ಕೆ ಲಿಟ್ಟಿ ಚೋಕಾಗೆ, ಇದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಇವತ್ತು. ಬರೀ ಈರುಳ್ಳಿ ಒಂದು ಹಾಕ್ಕೊಂಡಿದ್ದಕ್ಕೆ ಅದೇ ಪುಡಿಗೆ ಈ ಥರ ಮುದ್ದೆ ಆಗಾಗುವಾಗೆ ಆಗಿದೆ. ಇದನ್ನು ಅದೇ ಥರ ಒಳಗಡೆ ತುಂಬಿಕೊಂಡು ಮುಚ್ಕೊಳ್ತಾ ಇದ್ದೀನಿ. ಈ ಥರ ಉಂಡೆ ಮಾಡ್ಕೊಂಡಿದ್ದನ್ನು ಇನ್ನು ಸ್ವಲ್ಪ ಚಪ್ಪಟಿಯಾಗಿ ಅಗ್ಲಕ್ಕೆ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಟ್ವಿಸ್ಟ್ ಏನಪ್ಪ ಅಂದರೆ, ಅವತ್ತು ನಾನು ಪಡ್ಡು ಹೆಂಚಲ್ಲಿ ಸುಡೋದು ತೋರಿಸಿದ್ದೆ, ಮತ್ತು ದೋಸೆ ಹೆಂಚಲ್ಲಿ ಸುಡೋದು ತೋರಿಸಿದ್ದೆ. ಇವತ್ತು ಚಪಾತಿ ಹೆಂಚಲ್ಲಿ ಹೀಗೆ ಚಪ್ಪಟೆ ಮಾಡಿಕೊಂಡು ಸುಡ್ತಾ ಇದ್ದೀನಿ. ಇದೇ ನೋಡಿ, ಹಿಟ್ಟು ಕಲಸೋಕ್ಕೆ ನಾವು ತುಪ್ಪ ಹಾಕಿರ್ತೀವಲ್ವ, ಅದರಿಂದ ಇದು ಚೆನ್ನಾಗೇ ಇರುತ್ತೆ ಎಷ್ಟು ದಪ್ಪಕ್ಕಿದ್ರೂ. ಮತ್ತು ಒಳಗಡೆನೂ ತುಂಬ ಒಂದೇ ಕಡೆ ತುಂಬ ದಪ್ಪಕ್ಕೆ ಕೂತ್ಕೊಳ್ಳೋದಿಲ್ಲ. ಅದರಿಂದ ಬಾಲ್ ಥರ ಮಾಡೋದಕ್ಕಿಂತ ನಮ್ಮ ರುಚಿಗೆ ಇದೇ ಚೆನ್ನ ಅಂತ ನನ್ನ ಅಭಿಪ್ರಾಯ. ಇದು ಮಾಡೋದಕ್ಕೂ ಸುಲಭ. ನೋಡಿ, ಬಿಹಾರದ ಅಡಿಗೆ ಲಿಟ್ಟಿ ಚೋಕ ಅಂತ ನಾನು ಮೂರು ಥರ ಸುಡೋದನ್ನು ತೋರಿಸಿದ್ದೀನಿ. ಇದನ್ನು ನನಗೆ ಇದೇ ಇಷ್ಟ ಆಯಿತು, ಹೆಂಚಲ್ಲಿ ಸುಟ್ಟಿರೋದೇ ಇಷ್ಟ ಆಯಿತು. ಅವರು ಇದನ್ನು ಮಾಡಿದ ಮೇಲೆ ಉಂಡೆಗಳ ಥರ ಮಾಡೋದೇ ಹೆಚ್ಚು. ಅದನ್ನು ಕರಗಿರೋ ತುಪ್ಪದಲ್ಲಿ ಅದ್ಕೊಂಡು ತಿಂತಾರೆ. ನಿಮಗೆ ಇಷ್ಟ ಆದರೆ ಆ ಥರ ಮಾಡಿ ನೋಡಬಹುದು. ನಾನು ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ಆ ಥರ ಸಾಕು ಅಂತ.